ಹಾಯ್, ನಮಸ್ತೆ ಎಲ್ರಿಗೂ. ಇದು ಆಸೆ ನಾಳ್ದು ಎಪಿಸೋಡ್ ಏನಾಗುತ್ತೆ ನೋಡುವ. ಇಲ್ಲಿ ಮೀನನಿಗೆ ಹೂ ಬಿಸ್ನೆಸ್ಸಿಂದಾಗಿ ಇವಾಗ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಲ್ಲ, ಅದರಿಂದಾಗಿ ತುಂಬ ಹಣ ಬಂದಿರುತ್ತೆ. ಅವಳು ಸೂರ್ಯನಿಗೆ ಕೊಡ್ತಾಳೆ. ಹಾಗೆ ಹೇಳ್ತಾಳೆ, ನೋಡಿ ಇವಾಗ ನಾನು ನಿಮ್ಮಿಂದ ಜಾಸ್ತಿ ಸಂಪಾದನೆ ಮಾಡ್ತಿದ್ದೇನೆ ಅಂತ. ಬಟ್ ಅದು ಸೂರ್ಯನಿಗೆ ಒಂದು ಸ್ವಲ್ಪ ಅರ್ಟ್ ಆಗುತ್ತೆ. ಹಾಗೆ ನೆಕ್ಸ್ಟ್ ಡೇ ಮೀನು ಎದ್ದೇಳಿದ್ರೆ ಅಲ್ಲಿ ಸೂರ್ಯ ಇರಲ್ಲ. ಹಾಗೆ ಅಡಿಗೆ ಕೋಣೆಕ್ಕೂ ಬಂದಿರಲ್ಲ. ಹೊರಗಡೆ ನೋಡಿದರೆ ಅಲ್ಲಿ ಕಾರು ಇರಲ್ಲ. ಅಪ್ಪ ಮಾವನ ಹತ್ರ ಕೇಳಿದ್ರೆ ನಾನು ವಾಕಿಂಗ್ ಹೋಗಿ ಹೋಗುವಾಗಲೇ ಕಾರಿಲ್ಲ ಅಂತ. ಇವರಿಗೆ ಏನಾಯಿತು, ಎಲ್ಲ ಕಡೆ ಹುಡುಕ್ತಾಳೆ. ಮೇ ಅದಕ್ಕೆ ಮಾವ ಹೇಳ್ತಾರೆ, ಏನಾದರೂ ಅರ್ಜೆಂಟ್ ಆರ್ಡ್ರ್ ಬಂದಿರ್ಬೋದು, ಅದಕ್ಕೆ ಹೋಗಿರ್ತಾನೆ ಅಂತ ಹೇಳ್ತಾರೆ. ಹಾಗೆ ಶ್ರುತಿನ ಇಲ್ಲಿ ಬೇಗ ಎದ್ದೇಳ್ತಾಳೆ, ಬಂತಾಳೆ. ಏನ ಯಾಕೆ ಬೇಗ ಎದ್ದಿದ್ದೆ, ಇವತ್ತು ಸ್ಟುಡಿಯೋಕ್ಕೆ ಹೋಗಬೇಕು, ಡಬ್ಬಿಂಗ್ ತುಂಬ ಇದೆ, ಆದರೆ ಅಲ್ಲಿಗೆ ಹೋದರೆ ನಿದ್ದೆ ಬರುತ್ತೆ, ಅದಕ್ಕೆ ನೀನು ಕಾಫಿ ವಾಸನೆ ಬಂತು ಅದಕ್ಕೆ ಬಂದೆ, ಆಯಿತು ನೀನು ಹೋಗಿರು ನಾನು ತಂದು ಕೊಡ್ತೀನಿ ಅಂತ ಮೀನಾ ಹೇಳಿ ಸೂರ್ಯನಿಗೆ ಫೋನ್ ಮಾಡಲಿಕ್ಕೆ ಟ್ರೈ ಮಾಡ್ತಾಳೆ. ಹಾಗೆ ಮೀನಾ ಫೋನ್ ಮಾಡಿದರೆ ಸೂರ್ಯ ರಿಸೀವ್ ಮಾಡಲ್ಲ. ಸೊ ಹೆದರಿಕೆಯಿಂದ ಇರ್ತಾಳೆ, ಏನಾಯಿತು ಅಂತ, ಇವ್ರು ಯಾಕೆ ಫೋನ್ ರಿಸೀವ್ ಮಾಡಲ್ಲ ಅಂತ. ಶ್ರುತಿ ಕೇಳ್ತಾಳೆ ಏನಾಯಿತು ಅಂತ. ಗೊತ್ತಿಲ್ಲ ಸೂರ್ಯ, ನಾನು ಎದ್ದೇಳಿದ ಮೇಲೆ ನೋಡಿದರೆ ಸೂರ್ಯ ಇಲ್ಲ, ಕಾರೂ ಇಲ್ಲ, ಎಲ್ಲೂ ಹುಡುಕಿದ್ರೂ ಸಿಗ್ತಾ ಇಲ್ಲ, ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅಂತ ಹೇಳ್ತಾಳೆ. ಹಾಗೆ ಶಾಂತಿ ಬಂದು ಕಾಫಿ ಕುಡಿತಾ ಕೇಳ್ತಾಳೆ, ಏನು ಇವತ್ತು ತಿಂಡಿ? ಪೂರಿ. ಏನು ಪೂರಿ ಮಾಡ್ತಿದ್ದೀಯಾ? ದೋಸೆ ಮಾಡ್ಲಾ? ಅದಕ್ಕೇನು ಸೈಡ್ ಡಿಶ್? ಚಟ್ನಿ. ಚಟ್ನಿ ಏನಕ್ಕೆ, ಸಾಂಬಾರು ಮಾಡಲಿಕ್ಕಾಗಲ್ವಾ? ಅಲ್ಲ ಏನಂತ ಹೇಳಿ ನಾನು ಅದೇ ಮಾಡ್ತೀನಿ. ನಿನ್ನ ಪುರುಷನಿಗೆ ಏನು ಮಾಡಿದ್ಯಾ ಗಂಡನಿಗೆ ಅಂತ. ಅದು ಅವ್ರು ಏನು ಬೇಕಾದರೂ ತಿಂತಾರೆ, ಅಂದರೆ ನೀನು ನನಗೆ ಹೇಳ್ತಿದ್ಯಾ ನಾನು ಬೇ ಎಲ್ಲ ತಿನ್ನಲ್ಲ ಅಂತ. ಆವಾಗ ಇಡ್ಲಿ ಮಾಡು ಅಂತ ಆವಾಗ ಶ್ರುತಿ ಹೇಳ್ತಾಳೆ, ಫಸ್ಟ್ ಅವಳು ಹೇಳಿದ್ದೆ ಇಡ್ಲಿ ಮಾಡ್ತೀನಿ ಅಂತ, ನೀನಲ್ವಾ ಅದು ಬೇಕು ಇದು ಬೇಕು ಅಂತ ಹೇಳಿದಂತ ಅತ್ತೆಗೆ ಬೈತಾಳೆ. ಆಮೇಲೆ ನಿನಗೆ ಲೇಟ್ ಆಯ್ತಾ ಹೋಗು ಅಂತ ಹೋಗ್ತಾಳೆ ಶಾಂತಿ. ಮತ್ತು ಶ್ರುತಿ ಶಾಂತಿ ಮೀನನಿಗೆ ಹೇಳ್ತಾಳೆ, ಅವರು ಆತ ಅಷ್ಟು ನಿನಗೆ ಬೈತಾರೆ, ನಿನಗೆ ರಿಟರ್ನ್ ಬೈಲಿಕ್ಕಾಗಲ್ಲ, ನಾನಾದರೆ ಬಿಡ್ತಾ ಇರಲಿಲ್ಲ ಅಂತ ಹೇಳ್ತಾಳೆ. ಹಾಗೆ ಇಲ್ಲಿ ಮೀನಾ ಅವರ ಫ್ರೆಂಡ್ ಹತ್ರ ಕೇಳಿ ಬರ್ ಬರ್ತಾಳೆ, ಸೂರ್ಯ ಎಲ್ಲಿದ್ದಾನೆ ಅಂತ. ಹೌದಾ, ಇಲ್ಲ ಬೆಳಿಗ್ಗೆಯಿಂದ ಏನು ನಾನು ನೋಡಿಲ್ಲ, ನೀನು ಕಾಲ್ ರಿಸೀವ್ ಮಾಡಬೇಕಿತ್ತಲ್ಲ ಅಂತ ಹೇಳ್ತಾರೆ ಅವರು. ಎಲ್ಲೋ ನಾವು ಟ್ರಿಪ್ ಹೋಗ್ತೀವಿ ಅಂತ ಹೇಳಿದ್ದೀವಲ್ಲ, ಅಲ್ಲಿಗೆ ಹೋಗಿರಬೇಕು. ಅವಾಗ ಮೀನನಿಗೆ ಗೊತ್ತೇನು, ಅದಕ್ಕೆ ಇಲ್ಲ ಏನೋ ಈ ಥರ ದೇವಸ್ಥಾನಕ್ಕೆ ಹೋಗುವ ಅಂತ ಅಂದ್ಕೊಂಡಿದ್ದೆ, ನಂಗೆ ಗೊತ್ತು ಆ ಪ್ಲೇಸಿಗೆ ಯಾಕೆ ಹೋಗೋದು ಅಂತ ಮೀನು ಹೇಳ್ತಾಳೆ. ಆಯಿತು ನಾವು ಫೋನ್ ಮಾಡಿ ಹೇಳ್ತೀನಿ ಏನಾದರೂ ಗೊತ್ತಾದರೆ ಅಂತ ಹೇಳ್ತಾನೆ ಮೀನು ಸೂರ್ಯನ ಫ್ರೆಂಡು. ಸೊ ಮೀನು ಆಯಿತು ಅಂತ ಹೋಗ್ತಾಳೆ. ಇಲ್ಲಿ ಶಾಂತಿ ಕಸ್ತೂರಿ ಮನೆಗೆ ಬರ್ತಾಳೆ. ಕಸ್ತೂರಿ ನೋಡಿದರೆ ದೇವರಿಗೆ ಪೂಜೆ ಮಾಡ್ತಾ, ಅದರಲ್ಲೂ ಶಾಂತಿದು ಫೋಟೋ ಇದೆ ಅಲ್ಲ, ಒಂದು ದೃಷ್ಟಿ ಬ ಒಟ್ಟಿದ್ದು ಮನೋಜ್ ಇಟ್ಕೊಂಡಿದ್ದ ಆ ಫೋಟೋಕ್ಕೂ ಪೂಜೆ ಮಾಡ್ತಾ ಇದ್ದ. ಇದನ್ನ ನೋಡಿ ಶಾಂತಿ ಅದನ್ನು ಫೋಟೋ ತಗೊಂಡು ಹೊರಗಡೆ ಬರ್ತಾಳೆ. ಅದಕ್ಕೆ ಕೇಳ್ತಾಳೆ, ಏನಕ್ಕೆ ಈ ಫೋಟೋಕ್ಕೆ ಇದು ಹೊರಗಡೆಯಿಂದ ಬರುವಾಗ ಈ ಫೋಟೋ ಸಿಕ್ಕಿತ್ತು, ಒಬ್ಬರು ಕೊಟ್ಟರು, ಇದಕ್ಕೆ ಪೂಜೆ ಮಾಡಿದರೆ ದೃಷ್ಟಿ ಎಲ್ಲ ಹೋಗುತ್ತೆ ಅಂತ ಹೇಳಿದ್ದಾರೆ, ಅದಕ್ಕೆ ಪೂಜೆ ಮಾಡ್ತಿದ್ದೀನಿ ಅಂತ ಹೇಳ್ತಾಳೆ ಕಸ್ತೂರಿ. ಈ ಫೋಟೋಕ್ಕೆ ಪೂಜೆ ಮಾಡಿದರೆ ದೃಷ್ಟಿ ಮಾತ್ರ ಅಲ್ಲ, ನಾವೇ ಅಂದ್ಕೊಂಡದ್ದು ಆಗುತ್ತೆ, ಒಳ್ಳೆಯದಾಗುತ್ತೆ. ನನ್ನ ಮಗ ನನಗೆ ಮತ್ತೆ ಬರಬೇಕಂತ ನಾನು ಇದಕ್ಕೆ ಪೂಜೆ ಮಾಡ್ತಿರೋದು ಅಂತ ಹೇಳ್ತಾಳೆ. ಅದಕ್ಕೆ ಶಾಂತಿ ಕೇಳ್ತಾರೆ, ಇದು ಯಾರ ಫೋಟೋ ಅಂತ ನಿಂಗೆ ಗೊತ್ತಿದೆಯಾ ಅಂತ. ನನಗೆ ಗೊತ್ತಿಲ್ಲ, ಇದು ದೃಷ್ಟಿ ಫೋಟೋ ಅಲ್ವಾ, ಈಗ ನೋಡು ಅಂತ ಫೋಟೋ ಮುಖದ ಹತ್ರ ಇಟ್ಕೊಳ್ತಾಳೆ. ಹಾಂ, ಈಗ ನೋಡಿದ್ರೆ ನಿನ್ನ ಥರನೇ ಇದೆ ಅಂತ ಹೇಳ್ತಾಳೆ. ಅದೇ ನಿನ್ನ ಫೋಟೋ ಥರ ಇದೆ ಅಂತ ಅಂದ್ಕೊಂಡೆ, ಮುಖದ ಥರನೇ ಇದೆ, ನಿನ್ನ ಮುಖ ದೈವಿ ಫೋಟೋ ಮುಖ ಅಲ್ವಾ? ಹೌದು, ಇದು ನನ್ನದೇ ಫೋಟೋ, ನನ್ನ ಮನೋಜನೇ ಇದನ್ನು ಮನೆಗೆ ತಂದಿದ್ದೆ, ಅವನಿಗೂ ಎರಡು ಬೈದು ಬಂದಿದ್ದೀನಿ, ನೀನು ನೋಡಿದ್ರೆ ಪೂಜೆನೇ ಮಾಡ್ತಿದ್ದೀಯಲ್ಲ ಅಂತ ಬೈತಾಳೆ. ಅಲ್ಲ, ಇದು ಹೇಗೆ ಹೊರಗಡೆ ಬಂತು? ನಮ್ಮ ಮನೇಲಿ ಒಂದು ಹಣದ ಹುಡುಗಿದೆ ಅಲ್ಲ, ಅವಳು ಮಾಡಿದ್ದೇನು ಶ್ರುತಿ? ಹೌದು, ಅವಳು ಇದನ್ನು ಇಂಟರ್ನೆಟ್ಟಲ್ಲಿ ಹಾಕಿದ್ದಾಳೆ, ಅದರಿಂದ ಈ ಥರ ಆಗಿದೆ ಅಂತ ಹೇಳ್ತಾಳೆ. ಇಲ್ಲಿ ಶಾಂತಿ ಕನಕನ ಹತ್ರ ಹೇಳ್ತಿದ್ದಾಳೆ, ಈ ಥರ ಮನೋಜ್ ಒಂದು ಮನೆ ತಗೊಂಡಿದ್ದೇನೆ, ಇನ್ನು ನಾನು ಅಲ್ಲೇ ಹೋಗೋದು, ಅಲ್ಲೇ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಬರ್ತಾರೆ, ನಾನು ಅಲ್ಲೇ ಡ್ಯಾನ್ಸ್ ಕ್ಲಾಸ್ ಮಾಡೋದು ಅಂತ. ಇದನ್ನು ಕೇಳ್ದ ಆ ಎರಡು ಲವ್ ಬರ್ಡ್ಸ್ ಇರ್ತಾರಲ್ಲ ಅವರೆಲ್ಲ, ಅವರು ಹೇಳ್ತಾರೆ, ಇನ್ನು ನಾವಿನ್ನು ಹೇಗೆ ಡ್ಯಾನ್ಸ್ ಕ್ಲಾಸ್ಗೆ ಬರೋದು, ಅಲ್ಲಿಗೆ ಹೋಗು, ಅಲ್ಲಿಗೆಲ್ಲ ಬಿಡಲ್ಲ ನನ್ನ ಅಮ್ಮ ಅಪ್ಪ ಅಂತ ಹೇಳ್ತಾಳೆ ಹುಡುಗಿ. ನಂಗೆ ಗೊತ್ತು ನಿನ್ನಪ್ಪ ನಮ್ಮನ್ನು ಒಟ್ಟಿಗೆ ಬಿಡಲ್ಲ ಅಂತ, ಅದಕ್ಕೆ ನಾನು ನನ್ನ ಫ್ರೆಂಡ್ ಹೊರಗಡೆ ಫಾರಿನಲ್ಲಿದ್ದಾನೆ, ಸೊ ಅವನಿಗೆ ಹೇಳಿ ಒಂದು ಕೆಲಸ ಹುಡುಕ್ಲಿಕ್ಕೆ ಹೇಳ್ತೀನಿ, ಆಮೇಲೆ ನಮ್ಮನ್ನು ಯಾರು ಏನು ಮಾಡಲಿಕ್ಕಾಗಲ್ಲ ಅಂತ ಹೇಳ್ತಾನೆ. ರಂಗನಾಥ್ ಕೇಳ್ತಾರೆ, ಸೂರ್ಯ ಫೋನ್ ರಿಸೀವ್ ಮಾಡಿದ್ನ? ಇಲ್ಲ ಮಾವ, ನಾನು ಫೋನ್ ಮಾಡಿದ್ರು ರಿಸೀವ್ ಮಾಡ್ತಾ ಇಲ್ಲ, ಅದಕ್ಕೆ ಏನಾಯಿತು, ಎಲ್ಲಿಗೆ ಹೋದಂತ ಅವರು ಟ್ರೈ ಮಾಡ್ತಾರೆ, ಆದರೆ ಸ್ವಿಚ್ ಆಫ್ ಅಂತ ಬರುತ್ತೆ. ಹಾಗೆ ಸೂರ್ಯನ ಫ್ರೆಂಡ್ ಫೋನ್ ಮಾಡಿ ಅವನು ಫೋನ್ ರಿಸೀವ್ ಮಾಡ್ತಾ ಇಲ್ಲ, ನಾನು ಫೋನ್ ಮಾಡಿದೆ ಸ್ವಿಚ್ ಆಫ್ ಅಂತ ಬರುತ್ತೆ ಅಂತ ಹೇಳ್ತಾರೆ. ನಾವು ಗೊತ್ತಿರುವ ಎಲ್ಲ ಡ್ರೈವರಿಗೆ ಹೇಳಿದ್ದೀವಿ ಮುತ್ತನ್ನು ನೋಡಿದರೆ ಫೋನ್ ಮಾಡಲಿಕ್ಕೆ ಅಂತ, ಅವ್ನು ಬರ್ತಾನೆ, ಎಲ್ಲಿಯಾದರೂ ಡ್ರೈವರ್ ಕೆಲಸ ಇರುತ್ತೆ, ಅದಕ್ಕೆ ಅವನು ಫೋನ್ ರಿಸೀವ್ ಮಾಡಲ್ಲ, ಬರ್ಬೋದು ಅಂತ ಹೇಳ್ತಾನೆ. ಹಾಗೆ ಫೋನ್ ಮಾಡಿ ತಮ್ಮನಿಗೆ ಹೇಳ್ತಾರೆ, ಈ ಥರ ರಿಸೀವ್ ಮಾಡಲ್ಲ ಬಾವ ಅಂತ. ಅವರು ಚಿಕ್ಕ ಮಗು ಬರ್ತಾರೆ ಅಂತ. ಇಲ್ಲ ಬಾ, ನಾವು ಹೊರಗಡೆ ಹೋಗಿ ನೋಡುವ, ಅವ್ರು ಎಲ್ಲಿಯಾದರೂ ಇರ್ತಾರ ಅಂತ ನೋಡುವ ಅಂತ, ನೀನು ನಾನು ಗೇಟ್ ಹೊರಗಡೆ ಇರ್ತೀನಿ, ನೀನು ಬಾ ಕರ್ಕೊಂಡು ಹೋಗು ಅಂತ ಹೇಳ್ತಾಳೆ ಮೀನಾ. ಹಾಗೆ ತಮ್ಮನನ್ನು ಕರ್ಕೊಂಡು ಎಲ್ಲರ ಹತ್ರ ಹೇಳ್ತಾಳೆ, ಈ ಥರ ಇವರು ನೋಡಿದರೆ ಎಲ್ಲಿಯಾದರೂ ಕಾಲ್ ಮಾಡಿ ಅಂತ ಹೇಳ್ತಾಳೆ. ಏನಾದರೂ ಜಗಳ ಮಾಡಿದ್ರಾ ಅಂತ. ಅಯ್ಯೋ ಆ ಥರ ಇದ್ದರೆ ನಾನು ಯಾಕೆ ನಿನ್ನನ್ನು ಕರೀಲಿ, ಅವರು ಫೋನ್ ಮತ್ತೆ ನಿನ್ನ ಫೋನ್ ಯಾಕೆ ರಿಸೀವ್ ಮಾಡಲ್ಲ, ಅದೇ ನನಗೂ ಗೊತ್ತಾಗ್ತಿಲ್ಲ ಅಂತ ಮೀನಾ ಹೇಳ್ತಾಳೆ. ನಿನ್ನೆ ರಾತ್ರಿ ಚೆನ್ನಾಗಿ ಊಟ ಮಾಡಿ ಮಲಗಿದ್ರು ಅಂತ. ಅಲ್ಲ, ನೀನೇನಾದರೂ ಯೋಚನೆ ಮಾಡು, ಸರಿಯಾಗಿ ಏನಾದರೂ ಬೈದಿ ಅಂತ. ನಾನು ಯಾಕೆ ಬೈಲಿ, ಸರಿಯಾಗಿ ಮಾತಾಡಿದ್ದೀನಿ, ಏನು ತೊಂದರೆ ಇಲ್ಲ, ನಾವು ಬೈದಿಲ್ಲ, ಜಗಳ ಆಗಿಲ್ಲ ಅಂತ ಹೇಳ್ತಾಳೆ. ಮಾವನಿಗೆ ಸೂರ್ಯನಿಗೆ ಏನಾದರೂ ತೊಂದರೆ ಅಂತ ಕೇಳ್ತಾನೆ. ಅವರಿಗೆ ಏನು ತೊಂದರೆ ಇಲ್ಲ, ಆ ಥರ ಇದ್ದರೆ ನನಗೆ ಫೋನ್ ಹೇಳ್ತಾರೆ ಅವರು, ಈ ಥರ ಹೇ ಅದು ಹೋಗಲ್ಲ, ಮತ್ತೆ ಹೇಗೆ ನಾವು ಫೋನ್ ರಿಸೀವ್ ಮಾಡೋದು ಅಂತ, ರಿಸೀವ್ ಮಾಡಲ್ಲ, ಹೇಗೆ ಹುಡುಕುದು, ಎಲ್ಲಿ ಅಂತ ಹುಡುಕುದು ಅಂತ ಹೇಳ್ತಾನೆ. ಈಗ ಗಾಡಿಯಲ್ಲಿ ಹೋಗ್ತಾ ಇರುವಾಗ ಅವರು ಕೆಲಸ ಒಂದು ಕೊಟ್ಟಿರ್ತಾರಲ್ಲ ಅಜ್ಜ ಅಜ್ಜಿಗೆ ಚಪ್ಪಲಿ ಹೊಲಿಯೋದು, ಅವರು ಸಿಗ್ತಾರೆ.
ಇವರನ್ನು ನೋಡಿದರೆ ಅವರು ಬೆಳಿಗ್ಗೆಯಿಂದ ಫೋನ್ ರಿಸೀವ್ ಮಾಡ್ತಾಯಿಲ್ಲ, ಕಾಣ್ತಾ ಇಲ್ಲ. ಹೌದಾ, ಬೆಳಿಗ್ಗೆ ಬಂದಿದ್ದರು, ಬಂದು ನೀವು ಊಟ ಮಾಡಿದ್ರ ಅಂತೆಲ್ಲ ಇಡ್ಲಿ ಎಲ್ಲ ತಂದು ಕೊಟ್ಟರು, ಇನ್ನೂ ಮನೆಗೆ ಬಂದಿಲ್ವ ಅಂತ ಕೇಳ್ತಾರೆ ಅವರು. ಏನಾದರೂ ತೊಂದರೆ? ಅಯ್ಯೋ ಆ ಥರ ಏನಿಲ್ಲ, ಆದರೂ ಹೇಳಿ ಹೋಗ್ಬೇಕಲ್ಲ, ಮೇ ಬಿ ಅವರ ಫೋನಲ್ಲಿ ಚಾರ್ಜ್ ಇಲ್ಲಾದರೆ ಒಂದೊಂದು ಸಲ ಆ ಥರ ಆಗುತ್ತೆ, ಏನು ತೊಂದರೆ ಇಲ್ಲ ಅಂತ ಹೇಳ್ತಾಳೆ. ನೋಡುವ ಏನಾಯಿತು, ಸೂರ್ಯ ಯಾಕೆ ಮನೆ ಬಿಟ್ಟು ಹೋದ ಅಂತ ನೋಡುವ ನೆಕ್ಸ್ಟ್ ಎಪಿಸೋಡ್.